ಎಚ್ ಕೆ ಪಾಟೀಲ್ ಸರ್ಕಾರಕ್ಕೆ, ಬಿಟ್ಟಿ ಮಾಡುವಂತ ಸರ್ಕಾರ. ಅಣ್ಣ, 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 ರೈತ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಬಿಟ್ಟಿ ಸರ್ಕಾರಕ್ಕೆ, ಜನ ಅಣ್ಣ, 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 ದೇವೇಗೌಡರಿಗೆ, ದೇವೇಗೌಡರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ, ಯುವ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ,
ರೈತರ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ.
ಬರ ಪರಿಹಾರ ನೀಡದೆ ಇವತ್ತು ಅದನ್ನ ಪುಕ್ಕಟ ಭಾಗ್ಯಕ್ಕೆ ಬಳಸಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ, ಅಂದ್ರೆ ಕೇಂದ್ರ ಸರ್ಕಾರ ನಮಗೆ ದುಡ್ಡು ಕೊಟ್ಟಿಲ್ಲ, ಕಾರ್ಮಿಕರಿಗೆ, ರೈತರಿಗೆ, ಬಡವರಿಗೆ ನೀಡುವಂತ ಹಲವಾರು ಯೋಜನೆಗಳು ಕೂಡ ಬಂದ್ ಆಗ್ತಾವ. ಇದು ನಾವು ಈಗಾಗಲೇ ಇನ್ನ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡದೆ ಹೋದ್ರೆ ಬಹಳ ತೊಂದರೆ ಆಗ್ತದೆ.
ಜೆಡಿಎಸ್ ಪಕ್ಷಕ್ಕೆ!
ರೈತರ ವಿರೋಧ ಪಕ್ಷಕ್ಕೆ!
ಪರಿಹಾರ ಬಿಡುಗಡೆ ಮಾಡದಂತ ಸರ್ಕಾರಕ್ಕೆ.
ಅಣ್ಣ, ಅಣ್ಣ.
ಜಿಲ್ಲೆಯಲ್ಲಿ ಏನು ಕಾಂಗ್ರೆಸ್ ಕರ್ನಾಟಕ ಸರ್ಕಾರ ಒಂದು ಕಾರಣ ಇಟ್ಟುಕೊಂಡು ದೆಹಲಿ ಒಳಗೆ ಹೋಗಿ ತಮ್ಮದಾದಂತ ಒಂದು ಮೋಜು ಮಸ್ತಿ ಒಳಗೆ ತೊಡಗೈತೆಲ್ಲ ಹೊರತಾಗಿ ರೈತರ ಪರವಾಗಿ ಯಾವುದೇ ರೀತಿ ಕನಿಕರ ಆಗಲಿ, ರೈತರ ಪರವಾದಂತ ಕಾರ್ಯಕ್ರಮಗಳಾಗಲಿ, ಇವ್ರೇನು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಏನು ಘೋಷಣೆ ಮಾಡಿದ್ರು ಅವನ್ನೆಲ್ಲ ಸಂಪೂರ್ಣವಾಗಿ ಮರೆತು ಸರ್ಕಾರವನ್ನ ಇಡೀ